ಬೆಳ್ಳಂಬೆಳಗ್ಗೆ ಎಮ್ಮೆಗಳನ್ನು ಮೇಯಿಸಲೆಂದು ಕಾಡಿಗೆ ಹೋಗಿದ್ದ ವ್ಯಕ್ತಿಯ ಮೇಲೆ ಕಾಡಾನೆಯೊಂದು ದಾಳಿ ನಡೆಸಿದ ಘಟನೆ ದಾಂಡೇಲಿ ತಾಲೂಕಿನ ನಾನಾ ಕೆಸರೋಡಾದ ಅರಣ್ಯ ಪ್ರದೇಶದಲ್ಲಿ ವರದಿಯಾಗಿದೆ.
ದಾಂಡೇಲಿ ತಾಲೂಕಿನ ನಾನಾ ಕೆಸರೋಡಾದ ಅರಣ್ಯ ಪ್ರದೇಶದಲ್ಲಿ ಆನೆಯೊಂದು ವ್ಯಕ್ತಿಯ ಮೇಲೆ ದಾಳಿ ಮಾಡಿದೆ. ನಾನಾ ಕೆಸರೋಡಾದ ನಿವಾಸಿ 56 ವರ್ಷ ವಯಸ್ಸಿನ ಮಹೇಶ ಜಾನು ಪಾಟೀಲ್ ಎಂಬುವವರೇ ಆನೆ ದಾಳಿಗೆ ತುತ್ತಾಗಿದ್ದಾನೆ. ಇವರು ಪತ್ನಿ ಸಮೇತರಾಗಿ ಬೆಳಿಗ್ಗೆ ಎಮ್ಮೆಗಳನ್ನು ಮೇಯಿಸಲೆಂದು ಮನೆ ಹತ್ತಿರದಲ್ಲಿರುವ ಅರಣ್ಯ ಪ್ರದೇಶಕ್ಕೆ ಹೋಗಿದ್ದಾರೆ. ಈ ಸಮಯದಲ್ಲಿ ಕಾಡಾನೆಯೊಂದು ಇವರ ಮೇಲೆ ದಾಳಿ ಮಾಡಿದೆ. ಆನೆ ದಾಳಿಯಿಂದ ಕೈಗೆ ಬಲವಾದ ಗಾಯವಾಗಿದೆ. ಇನ್ನುಳಿದಂತೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆನೆ ದಾಳಿಯಿಂದ ಗಾಯಗೊಂಡಿದ್ದ ಇವರನ್ನ ಸ್ಥಳೀಯರು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಗೆ ಬರ್ಚಿ ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿ ಅಶೋಕ್ ಶೆಳ್ಳೆ ನವರ್, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಆಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ ಜಾಧವ ಭೇಟಿ ನೀಡಿ ಗಾಯಾಳುವಿನ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಸರ್, ಅವರು ಬೆಳಿಗ್ಗೆ ಸುಮಾರು 8, 8:30 ಸುಮಾರು ದನಗಳು ತೊಗೊಂಡು ಹೋಗಿದ್ರು ಸರ್ ಜಂಗಲದಲ್ಲಿ. ಅದು ಗಂಡ ಹೆಂಡತಿ ಕೂಡೆ ಹೋಗಿದ್ರು ಅವರು. ಅಲ್ಲಿ ಸಡನ್ಲಿ ಆನೆ ಒಂದು ಬಂತು, ಅಟ್ಯಾಕ್ ಆಯ್ತು ಸರ್. ಅದು ಎಬಿಸಿ ಮ್ಯಾಲಿಂದ ಒಗೆದು ಬಿಡ್ತು. ಕೈ ಮುರಿದಿದೆ ಸರ್, ತಲೆಗೆ ಹೊಡೆತ ಬಿದ್ದಿದೆ, ಮೂಗಿಂದ ರಕ್ತ ಬರ್ತಾ ಇದೆ ಸ್ವಲ್ಪ. ಮತ್ತು ಇನ್ನೂ ಉಳಿದಿದ್ದು ವೈದ್ಯಾಧಿಕಾರಿ ಚೆಕ್ ಮಾಡಿ ಏನು ಹೇಳ್ತಾರೆ ನೋಡಬೇಕಾಗಿತ್ತು ಸರ್.
ಅವ್ರದ್ದು ಮನೆಯವ್ರಿಗೆ ಏನು ಇದಾಗಿಲ್ಲ?
ಅವ್ರ ಮನೆಯವರು ದೂರ ಇದ್ರಂತ ಅವರು. ಅದು ಪುಣ್ಯ, ಅವ್ರ ದೇವರ ಪುಣ್ಯಲಿಂದ ಅವನು ಓದಿದ್ದಾನೆ. ಆ ವಿಚಾರ ನೋಡಿದ್ರೆ, ಕೆಲವೊಂದು ಕಡೆ ನೋಡಿದ್ದೆ ನಾನು, ಆನೆ ಹಿಡಿದು ಯಾವುದೇ ಬಿಡುವುದಿಲ್ಲ, ಎಕ್ದಮ್ ತುಳಿದು ತುಳಿದು ಇದನ್ನ ಮಾಡ್ತೈತಿ. ಬಟ್ ಆದ್ರೆ ಒಂದು ದೇವರು ಒಳ್ಳೆ ರೀತಿಯಲ್ಲಿ ಇಟ್ಟಿದ್ದಾನೆ. ಒಂದು ಸ್ವಲ್ಪ ಆರಾಮಾದ್ರೆ ಸಾಕು. ಏನೇ ಮತ್ತು ಏನಾದ್ರು ಖರ್ಚು ವೆಚ್ಚಿದ್ರೆ ಅರಣ್ಯ ಅಧಿಕಾರಿ ಸ್ವಲ್ಪ ನೋಡ್ಕೋಬೇಕಂತ ಕೇಳ್ಕೊತೀವಿ ಸರ್. ಬಡವರಿದ್ದಾರೆ.
Canara Plus News, Dandeli.